ಎಸ್, ಈ ಬಾರಿ ಕಾಫಿನಾಡು ಚಿಕ್ಕಮಗಳೂರಲ್ಲಿ ಲೋಕಸಭಾ ಚುನಾವಣಾ ಕ್ಷೇತ್ರ ಏನಿದೆ ಬಹಳ ರಂಗೇರ್ತಾ ಇತ್ತು. ಈ ಬಾರಿ ಯಾರು ಟಿಕೆಟ್ ಅಭ್ಯರ್ಥಿ ಆಗ್ತಾರೆ ಅನ್ನೋದು ತುಂಬಾ ಕುತೂಹಲವಾಗಿ ಕಾಡ್ತಾ ಇತ್ತು. ಈ ಹಿನ್ನೆಲೆ ಚಿಕ್ಕಮಗಳೂರಲ್ಲಿ ಎರಡು ಬಾರಿ ಸಂಸದರಾಗಿದ್ದಂತಹ ಶೋಭಾ ಕರಂದ್ಲಾಜೆ ವಿರುದ್ಧ ಗೋಬ್ಯಾಕ್ ಅಭಿಯಾನ ಕೂಡ ತುಂಬಾ ಜೋರಾಗಿ ನಡೀತಿತ್ತು. ಸ್ವತಃ ಬಿಜೆಪಿ ಕಾರ್ಯಕರ್ತರು ಏನಿದ್ದಾರೆ ಗೋಬ್ಯಾಕ್ ಅಭಿಯಾನ ಕೂಡ ನಡೆಸ್ತಾ ಇದ್ರು. ಏನು ಈ ಬಾರಿಯ ಹಾಲಿ ಸಂಸದರು ಅಂದ್ರೆ ಶೋಭಾ ಕರಂದ್ಲಾಜೆ ಅವರು ಚಿಕ್ಕಮಗಳೂರಲ್ಲಿ ಏನ್ ಸಾಧನೆ ಮಾಡಿದ್ದಾರೆ, ಉಡುಪಿಯಲ್ಲಿ ಏನ್ ಸಾಧನೆ ಮಾಡಿದ್ದಾರೆ, ಈ ವಿಚಾರವಾಗಿ ನಮಗೆ ಶೋಭಾ ಕರಂದ್ಲಾಜೆ ಅವರು ಬೇಡ ಅನ್ನೋ ವಿಚಾರವಾಗಿ ಗೋಬ್ಯಾಕ್ ಅಭಿಯಾನ ಕೂಡ ನಡೀತಿತ್ತು. ಈ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರೇ ಕೂಡ ಬಿಜೆಪಿ ಕಚೇರಿ ಒಳಗಡೆ ಸಹ ಕಾರ್ಯಕರ್ತರೆಲ್ಲ ಒಗ್ಗೂಡ್ಬಿಟ್ಟು ನಮಗೆ ಗೋ ಬ್ಯಾಕ್ ಅಭಿಯಾನವನ್ನ ಪ್ರತಿಭಟನೆ ರೂಪದಲ್ಲಿ ಇದು ಮಾಡಿದ್ರು. ಈ ಹಿನ್ನೆಲೆ ಏನು ಸಿ ಟಿ ರವಿ ಅವರಿಗೂ ಕೂಡ ಈ ಬಾರಿಯ ಟಿಕೆಟ್ ಅಂದ್ರೆ ಬಿಜೆಪಿ ಬಿಜೆಪಿಯಲ್ಲಿ ಲೋಕ ಉಡುಪಿ ಕ್ಷೇತ್ರ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಿ ಟಿ ಅವರು ಸಿ ಟಿ ರವಿ ಅವರು ಕೂಡ ಬಹುತೇಕ ಏನು ಫಿಕ್ಸ್ ಅನ್ನುವ ರೀತಿಯಲ್ಲಿ ಒಂದ ಒಂದೆಡೆ ವದಂತಿಗಳು ಹಬ್ತಾ ಇತ್ತು. ಕಾರ್ಯಕರ್ತರು ನಮಗೆ ಸಿ ಟಿ ರವಿನೇ ಬೇಕು, ಯಾಕಂತೇಳಿದ್ರೆ ಚಿಕ್ಕಮಗಳೂರಲ್ಲಿ ಅವರು ತುಂಬಾ ಸಕ್ರಿಯವಾಗಿದ್ದಾರೆ, ಹಿಂದೂ ಹಿಂದುತ್ವದ ವಿಚಾರದಲ್ಲಿ ತುಂಬಾ ಸಕ್ರಿಯವಾಗಿದ್ದಾರೆ. ಈ ಹಿನ್ನೆಲೆ ಅವರಿಗೆ ಒಂದು ಸಿ ಟಿಕೆಟ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾರ್ಯಕರ್ತರೆಲ್ಲ ಒಗ್ಗೂಡ್ತಾ ಇದ್ರು. ಆದರೆ ಈ ಹಿನ್ನೆಲೆ ಬಿಜೆಪಿ ಹೈಕಮಾಂಡ್ ಏನಿದೆ ಒಂದು ಚೆಕ್ಮೇಟ್ ಇಟ್ಟಿದೆ. ಯಾಕಂತ ಹೇಳಿದ್ರೆ ಈ ಬಾರಿಯ ಲೋಕಸಭಾ ವಿಚಾರವಾಗಿ ಅಂದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಏನಿದೆ ಇದು ಬಿಜೆಪಿಯ ಭದ್ರಕೋಟೆ, ಅಂದ್ರೆ ಹಿಂದುತ್ವದ ಭದ್ರಕೋಟೆ. ಇಲ್ಲಿ ಒಬ್ಬ ಹಿಂದೂ ಕಾರ್ಯಕರ್ತನ ಅಂದ್ರೆ ಹಿಂದುತ್ವದ ಕಾರ್ಯಕರ್ತನ ತರುವ ಮುಖಾಂತರವಾಗಿ ಒಂದು ಚೆಕ್ಮೇಟ್ ಇಟ್ಟಿದೆ. ಅಂದ್ರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದಂತಹ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಚಿವರಾಗಿ ಕೂಡ ಕಾರ್ಯನಿರ್ವಹಿಸಿದ್ರು. ಈ ಹಿನ್ನೆಲೆ ಈ ಬಾರಿ ಲೋಕಸಭಾ ಟಿಕೆಟ್ ವಿಚಾರ ಅಂದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಬಹುತೇಕ ಫಿಕ್ಸ್ ಆಗಿದೆ. ಏನೋ ಬಿಜೆಪಿಯ ಮೂಲಗಳ ಪ್ರಕಾರ ಈ ಬಾರಿಯ ಕ್ಷೇತ್ರ ಅಂದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಅವರೇ ನೂರಕ್ಕೆ ನೂರು ಪರ್ಸೆಂಟ್ ಫಿಕ್ಸ್ ಆಗುವ ರೀತಿಯಲ್ಲಿ ಎಲ್ಲ ವಿಚಾರಗಳು ನಡೀತಾ ಇದೆ. ಈ ಹಿನ್ನೆಲೆ ಶೋಭಾ ಕರಂದ್ಲಾಜೆ ಅವರಿಗೂ ಕೂಡ ಒಂದೆಡೆ ಅವರಿಗೆ ಯಾವುದೇ ರೀತಿಯ ರಾಜಕೀಯವನ್ನ ಬಿಟ್ಕೊಡ್ಬಾರ್ದು, ಅವರು ಸಹ ರಾಜಕೀಯವಾಗಿ ಮುನ್ನಡೆಯಬೇಕು. ಆ ಹಿನ್ನೆಲೆ ಬೆಂಗಳೂರಿನ ಉತ್ತರ ಭಾಗಕ್ಕೆ ಶೋಭಾ ಕರಂದ್ಲಾಜೆ ಅವರನ್ನ ಫಿಕ್ಸ್ ಮಾಡಲಾಗಿದೆ. ಇವೆಲ್ಲವೂ ಸಹ ಇವೆಲ್ಲ ಬೆಳವಣಿಗೆ ನಡುವೆ ಚಿಕ್ಕಮಗಳೂರಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಬಂದಿರುವಂತದ್ದು ಒಂದು ಹೊಸ ವಿಚಾರ. ಕಾರ್ಯಕರ್ತರು ಇದ್ರ ಬಗ್ಗೆ ಹೇಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಜೊತೆ ಬೆರೆದುಕೊಂಡು ಎಲೆಕ್ಷನ್ ಹೇಗ್ ಮಾಡ್ತಾರೆ ಎಂದು ಕಾದ್ ನೋಡ್ಬೇಕಾಗಿದೆ. ಅದ್ರ ಜೊತೆಗೆ ಬೆಂಗಳೂರು ಉತ್ತರದಲ್ಲೂ ಸಹ ಹೊಸ ಆಕಾಂಕ್ಷಿಗಳು ಕೂಡ ಬೆಳೀತಾ ಇದ್ರು. ಏನು ನಿರಂತರ ಗಣೇಶ ಆಗಿರ್ಬೋದು, ಈಗಾಗಲೇ ಸದಾನಂದ ಗೌಡ ಸದಾನಂದ ಗೌಡ ಅವರ ಕೊನೆಯ ಚುನಾವಣೆ ಆಗಿರೋದ್ರಿಂದ ಅಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ. ಒಂದೆಡೆ ಬೆಂಗಳೂರು ಉತ್ತರಕ್ಕೂ ಕೂಡ ಸಿ ಟಿ ರವಿ ಅವರು ಕೂಡ ಪ್ರಬಲ ಪೈಪೋಟಿಯನ್ನ ಕೊಟ್ಟಿದ್ರು. ಬೆಂಗಳೂರು ಉತ್ತರ ಏನು ಒಕ್ಕಲಿಗರ ಕ್ಷೇತ್ರ ಆಗಿರೋದ್ರಿಂದ ಸಿ ಟಿ ರವಿ ಅವರು ಕೂಡ ಒಕ್ಕಲಿಗರಾಗಿರೋದ್ರಿಂದ ಬೆಂಗಳೂರು ಉತ್ತರಕ್ಕೂ ಸಹ ಅವರು ಪೈಪೋಟಿ ನಡೆಸಿದ್ರು. ಈ ಈ ಎಲ್ಲ ಬೆಳವಣಿಗೆಗಳ ನಡುವೆ ಬಿಜೆಪಿ ಹೈಕಮಾಂಡ್ ಹಾವು ಸಾಯದಂತೆ ಕೋಲು ಮುರಿಯದಂತೆ ಈ ಎರಡನ್ನೂ ಬಳಸಿಕೊಂಡು ಚಿಕ್ಕಮಗಳೂರು ಉಡುಪಿ ಕ್ಷೇತ್ರಕ್ಕೆ ಒಬ್ಬ ಹಿಂದೂ ಕಾರ್ಯಕರ್ತ, ಸಮರ್ಥ ಹಿಂದೂ ಕಾರ್ಯಕರ್ತ ಶ್ರೀನಿವಾಸ್ ಕೋಟಾ ಪೂಜಾರಿ ಅವರು ಒಬ್ಬ ಸಮರ್ಥ ಹಿಂದೂ ನಾಯಕತ್ವವನ್ನ ಉಡುಪಿ ಮತ್ತೆ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಕೊಡೋ ಮುಖಾಂತರವಾಗಿ ಮತ್ತೆ ಹಾಲಿ ಸಂಸದರು ಅಂದ್ರೆ ಈ ಬಾರಿಯ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಶೋಭಾ ಕರಂದ್ಲಾಜೆ ಅವರಿಗೆ ಬೆಂಗಳೂರು ಉತ್ತರವನ್ನು ಕೊಡುವ ಮುಖಾಂತರವಾಗಿ ಬಿಜೆಪಿ ಒಂದು ಒಂದು ಚೆಕ್ಮೇಟ್ ಶುರು ಮಾಡಿದೆ. ಆದರೆ ಈ ಈ ಎಲ್ಲ ಬೆಳವಣಿಗೆಗಳ ನಡುವೆ ಕಾರ್ಯಕರ್ತರು ಸಹ ಹೇಗೆ ಚುನಾವಣೆಯನ್ನು ಎದುರಿಸ್ತಾರೆ, ಈ ಬಾರಿಯ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಯಾವ ರೀತಿ ತಮ್ಮ ಗೆಲುವನ್ನು ಸಾಧಿಸ್ತಾರೆ ಎಂದು ಕಾದು ನೋಡಬೇಕಾಗಿದೆ.
Suddi eighteen ಸದಾ ನಿಮ್ಮೊಂದಿಗೆ.